ತುಂಬಾ ಖುಷಿ ನನಗೆ. ನನ್ನ ತಮ್ಮಂದಿರು ಬಂದಿದ್ದಾರೆ ಮನೆಗೆ ಫಸ್ಟ್ ಟೈಮ್.
ಓಕೆ,
ಓಕೆ, ಕೊನೆಗೆ ಇವಾಗ ಅಕ್ಕ ಮನೆಗೆ ಬಂದ್ವಿ ನಾವು.
ಒಂದು ವಾಮ್ welcome ಆಯ್ತು. ಓಕೆ, ಇವಾಗ ಬನ್ನಿ,
ಹೆವಿ ಎಕ್ಸೈಟ್ ಆಗ್ಬಿಟ್ಟಿದೀವಿ ನಾವು. ಸಖತ್ತು ಅಕ್ಕ ಅವ್ರ ಮನೆಗೆ ಬಂದಿದೀವಿ.
ಖುಷಿ ಆಗ್ಬಿಟ್ಟೈತೆ ಮಾತ್ರ.
ಇವಾಗ ಕಾರ್ ಪಾರ್ಕಿಂಗ್ ಮಾಡಿ ಇವಾಗ ಒಳಗಡೆ ಹೋಗ್ತಾ ಇದೀವಿ. ಸೊ ಒಳಗಡೆ ನಮ್ಮ ಅಪ್ಪ ಅಮ್ಮ ಎಲ್ಲ ಕೂತ್ಬಿಟ್ಟಿದ್ದಾರೆ, ಅಕ್ಕ ಅವರೆಲ್ಲ ಅಡುಗೆ ಮನೆ ಇದ್ದಾರೆ. ನಾವು ಇವಾಗ ಹೋಗ್ತಾ ಇದೀವಿ ಒಳಗಡೆ.
ಅದು ಅಕ್ಕವ್ರಿಗೆ ಏನೋ ತಂದಿದ್ವಿ ಸ್ಪೆಷಲ್ ಕೊಡೋದಕ್ಕೆ. ಓಕೆ, ಹೋಣ. ಇಲ್ಲೊಂದ್ ಚಳಿ ಐತ್ ನೋಡಿ. ಏನಪ್ಪ ಅಲ್ಲ?
ಸೊ ಅಕ್ಕ ಅವರೆಲ್ಲ ಫುಲ್ಲು ಪ್ರೇಯರ್ ಮಾಡ್ತಿದ್ದಾರೆ. ಅರ್ಜುನ್ ಪ್ರೇಯರ್ ಮಾಡ್ತಿದ್ದಾನೆ, ನಾನು ಪ್ರೇಯರ್ ಮಾಡ್ತಾ ಇದ್ದೀನಿ.
ಇವಾಗ ನಾವು ಬಂದು ಒಂದು ಹಾಫ್ ಅನ್ ಅವರ್ 1 ಅವರ್ ಆಯ್ತಾ ಅಕ್ಕ? ನಾವು ಬಂದು 1 ಅವರ್ ಮೇಲೆ ಆಯ್ತು.
1 ಅವರ್ ಆಯ್ತು. ಎಲ್ಲ ಫುಲ್ ಪ್ರೇಯರ್ ಮಾಡಿದ್ರು. ನಮ್ಗೆ ಹೆವಿ ಸಖತ್ ಖುಷಿ ಆಯ್ತು. ನಾವು ಜೊತೆಗೆ ಸೇರ್ಕೊಂಡು
ನಾವು ಫಸ್ಟ್ ಟೈಮು ಪ್ರೇಯರ್ ಮಾಡಿದ್ದು, ನಾವು ಜೊತೆಲಿ ಮಾಡಿದ್ವಿ, ಸಕ್ಕದಾಗಿ ಮಾಡ್ತಾರೆ.
ಸಖತ್ ಖುಷಿ ಆಯ್ತು ನಮ್ಗೆ ಪ್ರೇಯರ್ ಮಾಡಿದ್ದು. ಸೊ ಅಕ್ಕ ಇಲ್ಲೇ ಇದ್ದಾರೆ. ಅಕ್ಕ ಬಾ ಎದ್ದೋಳು. ಸೊ ನಮ್ಮ ಅಕ್ಕ
ತುಂಬಾ ಖುಷಿ ನನಗೆ. ನನ್ನ ತಮ್ಮಂದಿರು ಬಂದಿದ್ದಾರೆ ಮನೆಗೆ ಫಸ್ಟ್ ಟೈಮ್.
ಹೌದಾ?
ಹಾಗೆ ತುಂಬಾ ಖುಷಿ ಆಯ್ತು. ಮಳೆಗಾಲದಲ್ಲಿ ಬಂದ್ರು ಮಾತ್ರ, ಹಾಗಾಗಿ ಹೊರಗಡೆ ಜಾಸ್ತಿ ಹೋಗ್ಲಿಕ್ಕೆ ಆಗಲ್ಲ. ಆದ್ರೂ ಎಷ್ಟು ಆಗುತ್ತೆ ಅಷ್ಟು ಮನೆ ಒಳಗೆ ಆದ್ರೂ ಪರವಾಗಿಲ್ಲ, ಎಂಜಾಯ್ ಮಾಡೋದು ಮಾಡ್ತೀವಿ ನಾವೆಲ್ಲಾದ್ರೂ.
ಅಂದ್ವಿ ನಾವು. ಹೌದು ಅಂದ್ವಿ.
ಹೌದು, ಸಖತ್ ಎಂಜಾಯ್ ಮಾಡ್ತೀವಿ. ಏನಂದ್ರೆ ಅಕ್ಕ ನಿಜವಾಗ್ಲೂ ಸಖತ್ ಎಕ್ಸೈಟ್ ಆಗ್ಬಿಟ್ಟಿದ್ವಿ ನಾವು. ಅಕ್ಕನ ಮನೆಗೆ ಹೋಗ್ತಾ ಇದೀವಿ, ಅಕ್ಕನ ಮನೆಗೆ ಹೋಗ್ತೀವಿ, ಕಾರಲ್ಲಿ ಅಕ್ಕನ ಮನೆಗೆ
ವಿಡಿಯೋ ನೋಡಿ ನಿಮ್ಗೆ ಗೊತ್ತಾಗುತ್ತೆ
ಹೌದಾ?
ಹೋಗ್ತಾ ಇದೀವಿ, ಅಕ್ಕನ ಮನೆಗೆ ಹೋಗ್ತಾ ಇದೀವಿ. ಸಖತ್ ಅಯ್ಯೋ,
ಖುಷಿ ಆಯ್ತಾ ಬಂದು? ಅದು ಫಸ್ಟ್ ಹೇಳಿ.
ಖುಷಿ, ಅದು ಎಕ್ಸ್ಪ್ರೆಸ್ ಮಾಡ್ಕೊಳಕ್ ಆಗಲ್ಲ
ಇದು ನಮ್ಮನೆ ಅಂತ ನಮ್ಗೆ ಅವಾಗಲೇ ಬಂದ ತಕ್ಷಣ ಒಂದ್ ಹೆಜ್ಜೆ ಟಕ್ ಅಂತ ಇಟ್ಟಿದ ತಕ್ಷಣ ನಮ್ಮ ಮನೆ ಅಂತ ಫೀಲ್ ಆಗೋಯ್ತು ನನಗೆ.
ಅನ್ಸ್ಬಿಡ್ತು.
ಹಾಗೆ ನಿಮ್ಮನೇಲೆ ಎಲ್ಲಿ ಬೇಕಾದ್ರೂ ಓಡಾಡಿ, ಏನ್ ಬೇಕಾದ್ರೂ ಮಾಡಿ, ಎಲ್ಲಿ ಬೇಕಾದ್ರೂ.
ಎಲ್ಲ ಅಷ್ಟೇ, 1 ಅವರ್ ಕುತ್ಕೊಂಡು ಮಾತಾಡಿ.
ಮತ್ತೆ ಎಲ್ಲ ವಿನು, ಇದು ಫುಲ್ ನಮ್ಮ ಫ್ಯಾಮಿಲಿನೇ ಇದು ಫುಲ್.
ನಮ್ ಡ್ಯಾಡಿ ಮಮ್ಮಿ ಒಳ ಮೇಲ್ಗಡೆ ರೂಮಲ್ಲಿ ಇದಾರೆ, ಆದ್ರೆ ರೆಸ್ಟ್ ಮಾಡ್ತಾವ್ರೆ.
ಮೇಲ್ಗಡೆ ಇದ್ದಾರೆ, ರೆಸ್ಟ್ ಮಾಡ್ತಿದ್ದಾರೆ ಪಾಪ, ಅವ್ರು ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದಾರೆ. ಅಂಕಲ್ ಮತ್ತೆ ಆಂಟಿ ಅಲ್ಲಿ ಇದ್ದಾರೆ.
ಅಮ್ಮ ಎಂತ ಮಾಡ್ತಾ ಇದ್ದಾರೆ ತೋರಿಸಿ ಹೋಗಿ.
ಹಾ, ಇಡ್ಲಿ ಮಾಡ್ತಾ ಇದ್ದಾರೆ ಆಂಟಿ, ಇಡ್ಲಿ ಮಾಡ್ತಿದ್ದಾರೆ, ತೋರಿಸ್ತೀನಿ ಇವಾಗ ನಿಮ್ಗೆ.
ಇಡ್ಲಿ ಮಾಡ್ತಾ ಇದ್ದಾರೆ ಅಮ್ಮ. ನಮ್
ನಮ್ ವೇಣು ಯಾಕೋ ನಾಚ್ಕತ್ತವ್ನೆ
ನಾಚಿಕೆ ಇಲ್ಲ,
ಹೌದು, ಹುಡುಗಿಯರ ಮನೆಗೆ ಬಂದಂಗೆ ಮಾಡ್ತಾರೆ ಆಗದಿಂದ.
ಅಲ್ವಾ ಅಕ್ಕ? ಹಾ, ಅವಾಗಿಂದ ಹಂಗ್ ಮಾಡ್ತಾವನಪ್ಪ.
ಅಕ್ಕನ ಮನೆಗೆ ಬಂದಿದ್ದೀರಲ್ಲ, ಸ್ವಲ್ಪ ನಾಚಿಕೆ ಇರುತ್ತೆ, ಅದೋಗ್ಬಿಡುತ್ತೆ 10 ನಿಮಿಷ 15 ನಿಮಿಷ.
ಹುಡುಗಿಯ ಮನೆಗೆ
1 ಅವರ್ ಆಯ್ತು ಬಂದು
ಇಲ್ಲ, 1 ಅವರ್ 15 ಮಿನಿಟ್ಸ್ ಅಲ್ಲಿ ಹೋಗ್ಬಿಡುತ್ತೆ.
ಅವನು.
ಆಂಟಿ ಏನ್ ಮಾಡ್ತಾ ಇದ್ದೀರಾ?
ಇಡ್ಲಿ ಮಾಡೋದು.
ಸೊ ನೋಡಿ, ನಮ್ಮ ಮಂಗಳೂರು ಇಡ್ಲಿ ಹಿಂಗಿರುತ್ತೆ.
ಮಂಗಳೂರು ಇಡ್ಲಿ ಅಲ್ಲ.
Made by aunty.
ಇನ್ನೊಂದೇನು ಅಂದ್ರೆ ಅಕ್ಕ ಅವ್ರ ಮನೆ ಈ ಕಿಚನ್ ಏ ಅಲ್ಲ ಅಲ್ಲ ಅಲ್ಲ, ಅಕ್ಕ ಅವ್ರ ಮನೆ ಮತ್ತೆ ಕಿಚನ್ ಇದೇನೇ ಇದ್ರೂನು ಅಕ್ಕ ಅವ್ರ ವ್ಲಾಗಲ್ಲಿ ಮಾತ್ರ ನೋಡ್ತಿದ್ರಿ.
ಮತ್ತೆ ಶೇಪ್ ಔಟ್ ಮಾಡ್ಬೇಡ ನೀನು ಬಂದಿಲ್ಲಿ.
ಇವತ್ತು ನಮ್ ವ್ಲಾಗ್ ಲಾಸ್ಟ್.
ನಮ್ ಬ್ಲಾಗಲ್ಲೇ ನೋಡ್ತಾ ಇದ್ದೀವಿ.
ಇಡ್ಲಿ ನೋಡಿ ಹೇಗಿದೆ ಹೇಳಿ.
ಹಾ ನೋಡಿ ಹಿಂಗಿರುತ್ತೆ ಇಡ್ಲಿ,
ವಾವ್, ಒಬ್ಬ ಪೇಪರು
ಹಾ,
ಪೇಪರ್ ಇಡ್ಲಿ.
ಸೀರಿಯಸ್ ಆಗಿ ಪೇಪರ್ ಇಟ್ಕೊಂಡಂಗೈತೆ ನನ್ಗೆ ಇಡ್ಲಿ.
ಅಕ್ಕ ಏನಕ್ಕ ಇಷ್ಟು ಸಾಫ್ಟ್, ಹತ್ತಿ ತರ ಸಾಫ್ಟ್,
ಹತ್ತಿ ಹತ್ತಿ. ಸಾಫ್ಟ್ ಅಲ್ಲ, ಸಣ್ಣ ಹೇಳ್ತೀವಿ ನಾವು ಇದಕ್ಕೆ.
ವಾವ್, ಸಕ್ಕತ್ತೈತೆ.
ಸಕ್ಕದಾಗಿದೆ.
ನನಗೆ ನಿಜವಾಗ್ಲೂ ಈ ತರ ಇರ್ಬೇಕು.
ಭಾವನು ಫುಲ್ಲು ಸಪೋರ್ಟ್ ಮಾಡ್ತಿದ್ದಾರೆ ಆಂಟಿಗೆ.
ಏ ಅಲ್ಲ, ನಿಜವಾಗ್ಲು ಹುಳಿ ಒಂದು ಚೂರು ಇಲ್ಲ. ನನಗೆ ಸಕ್ಕತ್ ಇಷ್ಟ ಅಕ್ಕ, ನಿಜವಾಗ್ಲು ಹಿಂಗಿದ್ರೆ ಸಕ್ಕತ್.
ತಿಂದ್ರಾ ನೀವು?
ಸಕ್ಕದಾಗಿದೆ.
ತಿಂದ್ರಾ ವೇಣು?
ಹಾ ತಿಂದೆ ಈಗ,
ತಿನ್ನಿಲ್ಲ ಅಂದ್ರೆ ನೋಡಿ ತಿಂತಾನೆ.
ನಾನು ಹೇಳಿದ್ದಲ್ಲ ಅವತ್ತು ನಮ್ಮನೇಲಿ ಮಾಡ್ತಾರಮ್ಮ, ತುಂಬಾ ಸಾಫ್ಟ್.
ತುಂಬಾ ಸಾಫ್ಟ್, ಸಕ್ಕದಾಗಿದೆ ಅಕ್ಕ.
ತಿಂದಿದ್ದೇ ಗೊತ್ತಾಗಲ್ಲ, ಒಳಗೆ ಹೋಗ್ತಾನೆ ಇರುತ್ತೆ.
ಆಂಟಿ, ನಮ್ಮ ಅಜ್ಜಿಗೂ ಹೇಳ್ಕೊಡ್ತೀರ ಈ ತರ ಹೆಂಗ್ ಮಾಡೋದು?
ಇದು ಇದುವೇ. ನಾನು ನಿಮ್ಗೆ ವೈಟ್ ರೈಸ್ ಅಂತ ಹೇಳಿ ನಾನು ವೈಟ್ ರೈಸ್ ಮಾಡಿದ್ದೀನಿ, ನಿಮ್ಗೆ ಅದು ಇಷ್ಟ ಅಂತ ಹೇಳಿ. ಯಾಕೆ ನಮ್ಮ ರೈಸ್ ನಿಮ್ಗೆ ಹೋಗುತ್ತಾ ಒಳಗೆ ಗೊತ್ತಿಲ್ಲ,
ಏ ಅಕ್ಕ, ಎಲ್ಲ ಯಾವ ರೈಸ್ ಆದ್ರೂ ಹೋಗುತ್ತಕ್ಕ.
ನಿಮ್ಗೆ ಆಗ್ಲಿಕ್ಕಿಲ್ಲ. ನಮ್ದೆಲ್ಲ ನಮ್ದದು ಗಟ್ಟಿ ನೋಡಿ ಈ ರೀತಿ ಬಾಯ್ಲ್ಡ್ ರೈಸ್ ನಮ್ದದು,
ಓ, ಅದ ಬಾಯ್ಲ್ಡ್ ರೈಸ್ ನಿಮ್ದು. ಅಕ್ಕ ಅವ್ರು ಹೇಳ್ತಿರೋದು ಈ ರೈಸ್.
ಬಾಯ್ಲ್ಡ್ ರೈಸ್ ಅದು ಬ್ಯಾಂಗ್ಳೂರವ್ರಿಗೆ ಹೋಗಲ್ಲ ಒಳಗೆ.
ಹೌದು,
ಇಲ್ಲಿ ಇಲ್ಲಿ ಎಲ್ಲಿ ಇಲ್ಲಿ ಹಾಗೆ ವೈಟ್ ರೈಸ್ ಮಾಡಿದ್ದೀವಿ.
ಅಕ್ಕ ಅವರ ಪಾಪ ನಾವು ಬರ್ತೀವಿ ಅಂತ ರಿಸ್ಕ್.
ಹಲೋ ಎಲ್ಲರಿಗೂ ನಮಸ್ಕಾರ.
Welcomes to AV vlog with
Winston.
so
ಇವಾಗ ಏನಂದ್ರೆ ಬೆಳಿಗ್ಗೆ ಎದ್ವಿ, ಇವಾಗ ಎದ್ಬಿಟ್ಟು ಸ್ನಾನ ಎಲ್ಲ ಆಯ್ತು, ಟಿಫನ್ಗೆ ರೆಡಿ ಆಗಿದೆ. ಟಿಫನ್ ಕರೀತಿದ್ದಾರೆ ಟಿಫನ್.
ಬಾವ ಅವಾಗಿಂದ ಕರೀತಾವ್ರೆ ಟಿಫನ್ ಬನ್ನಿ ಟಿಫನ್ ಬನ್ನಿ ಅಂತ.
ಇಲ್ಲಿ ಏನ್ ವಿಶೇಷತೆ ಅಂದ್ರೆ ನಿನ್ನೆಯಿಂದನೂ ಮಳೆ ಬಿಡದೆ ಬರುತ್ತಾನೇ ಇದೆ ನೋಡಿ
ಮಳೆ. ಅಜ್ಜಿ ಬರ್ಲಿ.
ಅಲ್ವಾ ವಿನು?
ಹಾ ಹೌದು, ಮಳೆ ಬರ್ತಾ ಇದೆ.
ಎಷ್ಟು ಏನ್ ಡೈಲಿ ಬರ್ತಾನೆ ಇರುತ್ತಾ ಮಳೆ?
ಹಾ, ಇಲ್ಲಿ ಬರ್ತಾ ಇರ್ತದೆ.
ಅಜ್ಜಿ
ಗುಡ್ ಮಾರ್ನಿಂಗ್.
ಓ
ಸರಿ ಹೋಗು, ಅವ್ರು ಟಿಫನ್
ಆಯ್ತಾಯ್ತು.
ಭಾವ ಕರೀತಾರೆ ಟಿಫನ್ ಟಿಫನ್ ಅಂತ.
ಮಾಡಕ್ ಹೋಗ್ತಾವ್ರೆ.
ಸರಿ.
ನಾವು ಬಂದಿರೋದು ಹ್ಯಾಪಿನ.
ಹಾ, ಹ್ಯಾಪಿ ಹ್ಯಾಪಿ ಹ್ಯಾಪಿ.
ಸಖತ್ ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ಅವರು ಎಷ್ಟು
ತುಂಬಾ ಖುಷಿ.
ಅವ್ರ ಮೂರ್ ಜನನು ಅಷ್ಟೇ, ಅಷ್ಟ್ ಸಖತ್ತು.
ನಾವು ಬಂದಾಗಿಂದ ಸಖತ್ ಪ್ರೀತಿ ನಮ್ಮ ಅವಾಗಿಂದನು ನಿನ್ನೆಯಿಂದನು ಸಖತ್ ಪ್ರೀತಿ ಅವ್ರಿಗೆ ನಾವು ಬಂದಾಗಿಂದನು.
ಹಾ, ಎಷ್ಟ್ ಫುಲ್ ನಾವು ಹೊಂದ್ಕೊಬಿಟ್ಟಿದೀವಿ ಎಲ್ಲ.
ಹೌದು, ಅವನು ನನ್ನ ಮಾಮ ಮಾಮ ಅಂತ ಬಿಡ್ತಾ ಇಲ್ಲ ಅವನು ಅವಾಗಿಂದ ನನ್ನ, ಅಷ್ಟು ನನ್ನ ಅಳಿಯಲ್ಲ ಅವನು.
ಓಕೆ, ಇವಾಗ ಹೋಗೋಣ ಟಿಫನ್ ಮಾಡೋದಕ್ಕೆ ಅಲ್ಲ.
ಈಗ ಬಾಬಾ ಅವಾಗಿಂದ ಕೂಗಾಡ್ತಾರೆ ಟಿಫನ್ ಬನ್ನಿ. ಸೊ ಇವಾಗ ಹೋಗೋಣ ಟಿಫನ್ ಮಾಡೋದಕ್ಕೆ.
ಅಕ್ಕ ವರ ಏನಕ್ಕ ಇದು?
ಮುರ ಮುರು.
ಮುರ ಮುರು ಮುರು ಮೀನು ತಂದು ಮಾಡ್ತಿದ್ದಾರೆ ಅಕ್ಕ.
ಮುರು ಮೀನು ನಮಗಾಗಿ ಅಕ್ಕ ಮಾಡ್ತಿದ್ದಾರೆ.
ಅಕ್ಕ ಮಾಡ್ರನ್ ಫಿಶ್ ಕ್ಲೀನರ್ ಅಕ್ಕ. ಮಾಡ್ರನ್ ಆಗಿ ಸ್ಟೈಲಲ್ಲಿ ಹೇರ್ ಎಲ್ಲ ಸ್ಟ್ರೈಟ್ನಿಂಗ್ ಮಾಡಿ.
ಸ್ಟೈಲ್ ಅಲ್ಲಿ ನೋಡಿ, ಹೇರ್ ಎಲ್ಲ ಸ್ಟ್ರೈಟ್ನಿಂಗ್ ಮಾಡಿ.
ನಾವು ಮೊನ್ನೆ ತಂಬ್ಲೇನ್ ಹಾಕಿದ್ ನೋಡಿ ಬೆಚ್ ಬೆರ್ಗಾಗೋದೆ. ನಾನು ಕೂದಲು ಏನಾಯ್ತಪ್ಪ ಅಕ್ಕಂಗೆ ಅಂತ ನಾನು ಎದ್ರಕಂಡೆ.
ಬಾವ ನೋಡು,
ನಮ್ ಬಾವ ಫಿಗರ್ ಬಾವ ಇದು.
Tu mic
aunty ಏನ್ ಮಾಡ್ತಾ ಇದೀರಾ ಆಂಟಿ?
ನಾನು ಮೆಣಸು ಕ್ಲೀನ್ ಮಾಡ್ತಾ ಇದ್ದೇನೆ.
ಬೀನಿಸ್ ಅಲ್ಲ ಅದು ಬೀನ್ಸ್.
ಬೀನ್ಸ್ ಕ್ಲೀನ್ ಮಾಡ್ತಿದ್ದಾರೆ. ಇದು ಎಲ್ಲ ಸಿಪ್ಪೆ ಎಲ್ಲ ತೆಗಿತಿದ್ದಾರೆ ಆಂಟಿ. ನಾವು ಇವಾಗ ಸ್ವಲ್ಪ ಅಡಿಗೆ ಮನೆಗೆ ಬಂದು ವಿಡಿಯೋ ಮಾಡ್ತಾ ಇದೀವಿ. ಏನಕ್ಕೆ ಅಂದ್ರೆ ಇವರೆಲ್ಲ ಇಲ್ಲೇ ಇದ್ದಾರೆ, ಬಂದೇ ಇಲ್ಲ ಅಲ್ಲಿಗೆ ಪಾಪ. ಮತ್ತೆ ಅಕ್ಕ ಇನ್ನೇನ್ ಸಮಾಚಾರ?
ಹೇಳ್ಬೇಕು, ಹೇಗಾಗುತ್ತೆ ನಿಮ್ಗೆ?
ಅಕ್ಕ ನಾಚ್ಕತ್ತವ್ರೆ, ಫಿಶ್ ಕ್ಲೀನ್ ಮಾಡೋದು ತೋರಿಸ್ತಿದೀವಿ ಅಂತ.
ಅಕ್ಕ ನಾಚ್ಕೋತವ್ರೆ ಯಾಕೋ?
ಇಲ್ಲಪ್ಪ,
ಏ ಅವೆಲ್ಲ ಅಕ್ಕ
ಅಕ್ಕ ಎಲ್ಲ ಮಾಡ್ತಾ ಇರ್ತಾರೆ.
ನಾವು ಇದೆಲ್ಲ ಎಲ್ಲ ನಮ್ಗೆ ಇದಿಲ್ಲ.
ನಮ್ಗಂತೂ ಹೆವಿ ಖುಷಿ ಆಯ್ತು ಅಕ್ಕ ಬಂದಿರೋದಿಲ್ಲಿ.
ಖುಷಿ ಆಯ್ತಾ? ಖುಷಿ ಆಯ್ತಾ?
ನಿಮ್ಗೆ ಹೆಂಗ್ ಅನ್ಸ್ತು?
ನನ್ಗೆ ಇಷ್ಟ ಆಯ್ತು, ತುಂಬಾ ಖುಷಿ ಆಯ್ತು. ಖುಷಿ ಆಯ್ತು ಬಂದ್ರಲ್ಲ ಹೇಳಿದಕ್ಕೆ, ಎಲ್ರು ಬಂದ್ರಲ್ಲ.
ನಮ್ಮನೆ ಅಲ್ವಾ, ನಮ್ಮ ಅಕ್ಕನ ಮನೆ. ಓಕೆ, ಇವಾಗ ಮೀನೆಲ್ಲ ಕ್ಲೀನ್ ಮಾಡ್ತಾರೆ. ಕ್ಲೀನ್ ಮಾಡಾದ್ಮೇಲೆ
ಲವಿ ಮತ್ತೆ ವಿನು
ಮೀನು
ಪಜ್ಜು ಇಲ್ಲೇ ಇದ್ದಾನೆ, ಪಜ್ಜು
ಪಜ್ಜು ಮೂರೇ ಜನ ಮನೇಲಿರೋದು. ಪಪ್ಪ ಎಲ್ಲಾರು ಬಿಟ್ಟು ರಾಯಿ ಸ್ಕೂಲ್ ಹೋಗಿದ್ದಾನೆ. ಆಮೇಲೆ ಫ್ಲವಿಟಾ ಇಬ್ರು ಹೋಗಿದ್ದಾರೆ ಪಾಪ.
ಕಾಲೇಜ್ ಹೋಗಿದ್ದಾರೆ,
ವಿನುಗೆ ಪಪ್ಪ ಇವತ್ತು ಸೆಕೆಂಡ್ ಸ್ಯಾಟರ್ಡೆ ಅಂತ ಅಂದ್ಬಿಟ್ಟು ರಜಾ.
ರಜಾ ಕೊಟ್ಟಿದ್ದಾರೆ.
ಅವನ ಅದಕ್ಕೆ ಖುಷಿ ಖುಷಿಯಾಗ ಅವನೇ
ಓಕೆ, ಇವಾಗ ನಮ್ಮ ಮನೆ ತೋರಿಸ್ತೀನಿ ಬನ್ನಿ.
ಮನೆ ಜೊತೆ ವಿನು ಜೊತೆ ಮನೆ
ನಮ್ಮ ವಿನು ಎಲ್ಲ ಮಾತಾಡ್ಸೋಣ.
ಇದೇ ಪ್ರಿಯಾ ಅಕ್ಕ ಅವರ ಮನೆ. ಸೊ ಔಟ್ಲುಕ್ ಆಚೆಗಡೆಯಿಂದ ಹಿಂಗಿರುತ್ತೆ. ಎಂಟರ್ ಆಗ್ತಿದ್ದಂಗೆ ನೋಡಿ ಫುಲ್ಲು ಪಾಟ್ ಕಲೆಕ್ಷನ್ ಎಲ್ಲ ಹೆಂಗ್ ಇಟ್ಟಿದ್ದಾರೆ ಅಂದ್ರೆ ಅಕ್ಕಗೆ ಫುಲ್ ಏನು ಪ್ಲಾಂಟ್ ಅಂದ್ರೆ ಸಖತ್ ಇಷ್ಟ ಅಂತ ಇದ್ರಲ್ಲೇ ಗೊತ್ತಾಗುತ್ತೆ. ಫುಲ್ ಎಲ್ಲಿ ನೋಡಿದ್ರು ಫುಲ್ ಪ್ಲಾಂಟ್ಸ್ ಅಕ್ಕನ ಮನೆ. ನಮ್ಮ ಕಾರಿನ ಸ್ಥಿತಿ ಬಿಡಿ, ಕೇಳಲೇ ಬಿಡಿ, ಆಮೇಲೆ ವಾಶ್ ಮಾಡ್ಕೋತೀವಿ. ಇಲ್ಲಿ ತೋರ್ಸ್, ಕೆಳಗಡೆ ಒಬ್ರು ಅವ್ರೆ, ಇಲ್ಲೊಬ್ರನ್ನ ತೋರ್ಸಿ, ಇವರೊಬ್ರನ್ನ.
ಕೆಳಗಡೆ ಇದಾರಲ್ಲ ಒಬ್ರು,
ಬಾ ಬಾ, ಯಾಕೆ ಜಿಂಜು
ಇಲ್ಲೊಬ್ರು ಇದ್ದಾರೆ. ಗಾರ್ಲಿಕ್, ಇದು ಜಿಂಜರ್, ಇದು ಗಾರ್ಲಿಕ್ ಪೇಸ್ಟ್. ಓಕೆ, ಎಂಟ್ರಿ ಆಗ್ತಿದ್ದಂಗೆ ಫಿಶ್ ಟ್ಯಾಂಕ್ ಇದೆ ಇಲ್ಲಿ.
ಅಕ್ವೇರಿಯಂ
ತುಂಬಾ ಎಷ್ಟು ಚೆನ್ನಾಗಿದೆ ಅಂದ್ರೆ ಅಷ್ಟು ಚೆನ್ನಾಗಿದೆ.
ಜಿಂಜು
ಜಿಂಜು ನೋಡ್ಬಿಟ್ಟು ನೋಡು.
ಸುಮ್ಮನೆ ಇರಪ್ಪ, ಆಯ್ತು.
ಇಲ್ಲಿ ನಮ್ಮ ಅಜ್ಜಿ ಗೊತ್ತಲ್ಲ, ನಮ್ಮ ಅಜ್ಜಿದು ಸೀರಿಯಸ್ ಅಂತೆ.
ಎಲ್ಲೋದ್ರು ಸೀರಿಯಲ್ ಕೆಳಗಡೆ ಸ್ವೀಟ್.
ಓಕೆ, ಇದು ಹಾಲು, ಇದು ಫುಲ್ ಹಾಲ್. ಇದು
ಹಾಲು ಹಂಗೆ ಬಂದ್ರೆ
ದೇವರ ಮನೆ. ಏಸು ಏಸು ಇಲ್ಲಿ ಇರ್ತಾರೆ.
ಸೊ ಹಿಂಗೇ ಬಂದ್ರೆ ಕಿಚನ್. ಅವಾಗಲೇ ಹೇಳ್ದಂಗೆ ಅಕ್ಕ ಅವರು ಫಿಶ್ ಮಾಡ್ತಾರೆ ಕಿಚನ್ ಅಲ್ಲಿ. ಸೊ ಇದು ಕಿಚನ್. ಜಾಸ್ತಿ
ಎಷ್ಟು ಬ್ಯೂಟಿಫುಲ್ ಆಗಿದೆ ಕಿಚನ್.
ಕಿಚನ್ ಅಲ್ಲಿ
ಕಿಚನ್ ಏನೇ ಬೇಕು ಅಂದ್ರೆ ಅಕ್ಕ ಅವ್ರು ಹಾಕ್ತಾರೆ. ಅಕ್ಕ ಅವ್ರದ್ದು ಇದ್ರಲ್ಲಿ ನೋಡಿ, ನಮ್ದು ಬರೀ ಹೋಮ್ ಟೂರ್.
ಓಕೆ, ಇದೊಂದು ರೂಮು
ಇದು ಬಂದು ವಾಶ್ರೂಮ್, ಕಾಮನ್ ಟಾಯ್ಲೆಟ್. ಇದು ಬಂದು ರೂಮು.
ರೈಟಾ? ಓ, ಇದು ವಿನೋ ರೂಮ್ ಇದು.
ಇಲ್ಲ, ಇದು ಫ್ಲೆವಿಟಾ ಮತ್ತೆ ಆಂಟಿ, ಇವನು ಲೆವಿ ಅಲ್ಲ, ಮೂರ್ ಜನ ಮಲಗೋದು.
ಆ ಫ್ರೆಂಡ್ ಮತ್ತೆ ಗ್ರ್ಯಾಂಡ್ ರೂಮ್.
ಮೂರ್ ಜನ ಈ ರೂಮಲ್ಲಿ ಮಲಗ್ತಾರೆ, ಆಂಟಿ, ಫ್ಲೆವಿಟಾ, ಲೆವಿಸ್ಟನ್.
ಸಾಕಾಗುತ್ತಾ ಪಾಪ ಅವ್ರ ಮೂರು ಜನಕ್ಕೆ?
ಹಾ, ಹೀಗೆ ಮಲಗುದು.
ಓ, ಹಾಗೆ ಮಲಗೋದು.
ನೀನ್ ಬಾ, ನೀನ್ ಯಾಕೆ ಒಬ್ಬನೇ ಇದೆಯಾ?
ಬಾ, ಮನೆ ಪರಿಚಯ ಮಾಡ್ಕೊಡು.
ಬಾ, ಮನೆ ಪರಿಚಯ ಮಾಡಿಸ್ಕೊಡ್ ಬಾ. ಓಕೆ, ಹಿಂಗೆ ಮೆಟ್ಲು ಹತ್ಕೊಂಡು ಹೋದ್ರೆ ಮೇಲ್ಗಡೆ ಒಂದು ಫ್ಲೋರ್ ಇರುತ್ತೆ.
ಇದು ಸ್ಟೇರ್ ಕೇಸ್ ನೋಡ್ಬೋದು. ಪ್ರಿಯ ಅಕ್ಕ ಮತ್ತೆ ಭಾವ
ಬರ ಬರ. ತುಂಬಾ ಜನಕ್ಕೆ ಒಂದು ಡೌಟ್ ಏನು ಅಂದ್ರೆ, ಅಕ್ಕ ಎಲ್ಲೆಲ್ಲಿ ಎಡಿಟ್ ಮಾಡ್ತಾರೆ ಅಂತ ನಮಗ್ ಗೊತ್ತು. ಅಕ್ಕ ಇಲ್ಲಿ ಎಡಿಟ್ ಮಾಡ್ತಾರೆ, ಇಲ್ಲಿ ಕುತ್ಕೋತಾರೆ ಅವರು ಜಾಸ್ತಿ. ಅಕ್ಕ ಇಲ್ಲಿ ಎಡಿಟ್ ಮಾಡ್ತಾರೆ ಕುತ್ಕೊಂಡು. ನೆನ್ನೆ ನೈಟ್ ನಾವ್ ಇಲ್ಲೆಲ್ಲ ಕುತ್ಕೊಂಡು ಮಾತಾಡ್ಕೊಂಡು ಕೂತಿದ್ವಿ.
ಮಾತಾಡ್ಕೊಂಡು ಕೂತಿದ್ವಿ. ಅದು 1.5 ಗಂಟೆ ಆಮೇಲೆ ರೂಮ್ಗೆ ಹೋದ್ವಿ.
ಇಲ್ಲಿ ಬಂದ್ರೆ ಇದು ಬಾಲ್ಕನಿ. ಬಾಲ್ಕನಿ.
ಇದೆ ಅಲ್ಲ ಇಲ್ಲಿ.
ಇಲ್ಲಿ ಬಂದ್ರೆ ನಮ್ಮ ಲೆವಿ ಯಾವಾಗ್ಲೂ ಎಡಿಟಿಂಗು
ಮಾತಾಡ್ದೆ ಲೇಟನ್ನು ಫುಲ್ಲು ಎಡಿಟಿಂಗ್ ಮಾಡ್ಕೊಂಡು
ಎಡಿಟಿಂಗು ಅದು ಇದು ಅವ್ನು ವರ್ಕ್ ಮಾಡ್ತಾ ಇರ್ತಾರೆ. ಹಾಯ್ ಮಾಡು ಲೆವಿ.
ಹಾಯ್.
ಓಕೆ,
ನಮ್ಮ ಭಾವ ಹೋದ್ರು ಈಗ.
ಅವರು ಕ್ಯಾಮ್ರಾಗೆ ಕಾಣಿಸ್ಕೊಳ್ಳಲ್ಲ, ಓಡೋಯ್ತಾರೆ.
ಫುಲ್ ಅರ್ಜೆಂಟ್ ಅಲ್ಲಿ ಇದಾರೆ ಯಾಕೋ.
ಇಲ್ಲಿ ನೋಡಿ, ಇಲ್ಲಿ ನೋಡಿದ್ರೆ ಜೀಸಸ್ ಸಕ್ಕದ.
ನಮ್ ಜೀಸಸ್.
ಇದು ಯಾರು ಡ್ರಾ ಮಾಡಿದ್ದು ಲೆವಿ? ರಾಯ್. ರಾಯ್ ಡ್ರಾಯಿಂಗ್ಸ್ ಎಲ್ಲ ಸಕ್ಕದಾಗಿ ಮಾಡ್ತಾನೆ. ತುಂಬಾ ಜನ ಗೊತ್ತಾ ಇಲ್ವೋ ಗೊತ್ತಿಲ್ಲ. ರಾಯ್ ಸಕ್ಕದಾಗಿ ಸ್ಕೆಚಿಂಗ್ ಎಲ್ಲ ಮಾಡ್ತಾನೆ. ಇದು ಅವನೇ ಮಾಡಿರೋದಂತೆ. ಆಮೇಲೆ ನೆಕ್ಸ್ಟ್ ಈ ಕಡೆ ಬಂದ್ರೆ ಅಕ್ಕ ಅವರ ರೂಮ್, ಅಕ್ಕ ಅವ್ರ ಬೆಡ್ರೂಮು ಹಿಂಗಿರುತ್ತೆ. ಇದು ಅಕ್ಕ ಅವ್ರ ಬೆಡ್ರೂಮು. ಆ ಕಡೆ ಬಂದು ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಇರುತ್ತೆ.
ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ.
ಡ್ರೆಸ್ಸಿಂಗ್ ಟೇಬಲ್ ಮತ್ತೆ ಇಲ್ಲೊಂದು ವಾಶ್ರೂಮ್ ಇದೊಂದು.
ಎಂತ ಇರ್ಲಿಲ್ಲ ರೂಮ್, ಮತ್ತೆ ಅಮ್ಮ ಡೆಕೋರೇಟ್ ಮಾಡಿದ್ರು.
ಹೌದಾ?
ಹಾ.
ಇದು ಪಾಪು.
ಬಾ.
ಹಿಂಗೆ ಬಂದ್ರೆ ಇದು ಅಕ್ಕ ಅವರು ನಮಗೆ ಕೊಟ್ಟಿರೋ ರೂಮ್.
ನಮ್ ಡ್ಯಾಡಿ ಸ್ಲೀಪಿಂಗ್ ಕೋಚ್.
ನಮ್ ಡ್ಯಾಡಿ ಆಗ್ಲೇ ಮಲಗಿದ್ದಾರೆ. ರೆಡಿ ರೆಡಿ. ಸೊ ನಮ್ ಡ್ಯಾಡಿ ಮಲಗಿದ್ದಾರೆ ಇಲ್ಲಿ. ಇದು ಇಲ್ಲಿ ನಾವು ಏನು ನಾನು, ಅಮ್ಮ, ಡ್ಯಾಡಿ ಇಲ್ಲಿ ಮಲಗ್ತೀವಿ. ಅಜ್ಜಿ, ನಾವು ನಾಲ್ಕು ಜನ ಇಲ್ಲಿ ಮಲಗ್ತೀವಿ. ವೇಣುನ ಕೆಳಗಡೆ ಓಡಿಸ್ತೀವಿ. ಅದು ವಿನು, ವೇಣು, ಪಜ್ಜು ಎಲ್ಲ ಕೆಳಗಡೆ ಮಲ್ಕೋತಾರೆ ಒಟ್ಟಿಗೆ.
ಓಕೆ, ಇದಿಷ್ಟು ಅಕ್ಕನ ಮನೆ. ನಮ್ಗೆ ಹೋಮ್ ಟೂರ್ ತುಂಬಾ
ಹೋಮ್ ಟೂರ್, ಹೋಮ್ ಟೂರ್ ನಮ್ಮ ಮನೆ ಮಾಡಿಲ್ಲ, ಅಕ್ಕನ ಮನೆ ಹೋಮ್ ಟೂರ್ ಇದು.
ಏನಂದ್ರೆ ತುಂಬಾ ಚಿಕ್ಕದಾಗಿ ಚೊಕ್ಕದಾಗಿ ಮಾಡಿದೀವಿ ಹೋಮ್ ಟೂರು ಇದು.